ನೀರು ತರಲು ಹೋಗಿ ಕೃಷಿ ಹೊಂಡದಲ್ಲಿ ಬಿದ್ದು ಕುಟುಂಬದ ಇಬ್ಬರು ಮೃತಪಟ್ಟಿದ್ದಾರೆ. ಹೀಗಿದ್ರೂ ಸಾಂತ್ವನ ಹೇಳಲು ನೆರವು ನೀಡಲು ಶಾಸಕರು ಬರಲಿಲ್ಲ ಅಂತ ಹೇಳ್ತಾ ವೃದ್ಧನೊಬ್ಬ ಕಣ್ಣೀರಿಟ್ಟ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹೈತಾಪುರ ಗ್ರಾಮದಲ್ಲಿ ಮಾರ್ಚ್ ಐದನೇ ತಾರೀಕು ಮೂವತ್ನಾಲ್ಕು ವರ್ಷದ ಗೀತಾ ಹೆಸರೂರು, ಐದು ವರ್ಷದ ಮನೋಜ್ ಕವಲೂರು ಎಂಬುವವರು ಹೊಂಡದಲ್ಲಿ ಬಿದ್ದು ಮೃತಪಟ್ಟಿದ್ದರು. ತಿಂಗಳು ಉರುಳುತ್ತಾ ಬಂದರೂ ಶಾಸಕ ಜಿಎಸ್ ಪಾಟೀಲ್ ಅವರು ಗ್ರಾಮಕ್ಕೆ ಬಂದಿಲ್ಲ ಅಂತ ಮೃತ ಗೀತಾಳ ತಂದೆ ಈಶಪ್ಪ ಅಳಲು ತೋಡ್ಕೊಂಡಿದ್ದಾರೆ. ತಹಶೀಲ್ದಾರ್, ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದನ್ನ ಬಿಟ್ರೆ ಮತ್ಯಾರೂ ಬಂದಿಲ್ಲ. ಗಂಡ ತೀರಿ ಹೋಗಿದ್ರಿಂದ ಗೀತಾ ನಮ್ಮ ಬಳಿ ಇದ್ಲು, ಈಗ ಆಕೆಯು ಮೃತಪಟ್ಟಿದ್ದಾಳೆ. ಆಕೆಗೆ ಇಬ್ಬರು ಮಕ್ಕಳಿದ್ದಾರೆ, ಅವರಿಗೆ ಸಹಾಯ ಮಾಡಿ ಅಂತ ಈಶಪ್ಪ ಭಾವುಕರಾಗಿದ್ದಾರೆ. ನೀರು ಸರಿಯಾಗಿ ಸಿಕ್ಕಿದ್ರೆ ಕೃಷಿ ಹೊಂಡಕ್ಕೆ ಹೋಗುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕುಟುಂಬದ ಇಬ್ಬರನ್ನ ಕಳೆದುಕೊಂಡಿದ್ದೇವೆ. ಶಾಸಕರು ಈ ಕಡೆ ಗಮನ ಹರಿಸಿ ಸಹಾಯ ಮಾಡಬೇಕು ಅಂತ ವೃದ್ಧ ಈಶಪ್ಪ ತಮ್ಮ ಅಳಲನ್ನ ತೋಡ್ಕೊಂಡಿದ್ದು ಸದ್ಯ ವಿಡಿಯೋ ವೈರಲ್ ಆಗ್ತಾ ಇದೆ. Arjuna Hosamani, N K S T V four, Mundargi.
ನಮ್ಮದು ಹೈತಾಪುರ ಸರ್.
ಹಾಂ.
ನನ್ನ ಮಗಳು ನೀರು ಆಗೋದ್ರಿಂದ ಮೊಮ್ಮಗ ಮಗಳು ನೀರು ತುಂಬಕ್ಕೆ ಹೋಗಿದ್ರು.
ಹ್ಞೂ.
ಆ ಆಗೋದ್ರಿಂದ ಅಪಘಾತಕ್ಕೆ ಈಡಾಗ್ಯಾರ.
ಎಂದು ಹೋಗಿದ್ರು?
ಆ ಐತಾರು ದಿವಸ ಐದನೇ ತಾರೀಕಿಗೆ ಹೋಗಿದ್ರು.
ಎಷ್ಟನೇ ತಿಂಗಳ?
ಇದೇ ತಿಂಗಳದಾಗ ರೀ.
ಐದನೇ ತಿಂಗಳದಾಗ. ಹಾಂ, ಹೋಗಿದ್ರು ಹೋಗಿದ್ರು.
ಹಾಂ, ಇದೇ ತಿಂಗಳದಾಗ ಐದನೇ ತಾರೀಕಿಗೆ ಹೋಗ್ಯಾರ ಹೋಗ್ಯಾರ ರೀ.
ಎಷ್ಟು ದಿವಸ ಆಯ್ತು ಈಗ ಸುಮಾರು?
ಈಗ ಇಪ್ಪತ್ತು ದಿನ ಮೇಲೆ ಆತು ರೀ.
ಹಾಂ ಹಾಂ.
ಯಾವ ಅಧಿಕಾರಿಗಳು ನಮ್ಮ ಗ್ರಾಮ ಪಂಚಾಯತಿಂದ ಯಾವ ಅನುಕೂಲ ನಮ್ಗೆ ಮಾಡಿಕೊಡ್ಲಿಲ್ಲ.
ಆ ಆ ಸಂದರ್ಭದಾಗ ಯಾರು ಬಂದಿದ್ರು?
ತಾ ತಹಸೀಲ್ದಾರ್ ಬಂದಿದ್ರು, ಆಮೇಲೆ ರಮಣ ಸಾಬ್ ಕೃಷಿ ಆಫೀಸಿಂದ ಬಂದಿದ್ರು.
ಹ್ಞೂ ಹ್ಞೂ
ಅವರು ಅನುಕೂಲ ಮಾಡಿಕೊಡ್ತೀವಿ ಅಂದರು.
ಹ್ಞೂ.
ಆದ್ರೆ ನಮ್ಮ ತಾಲೂಕಿನ ಎಮ್ ಎಲ್ ಎ ನಮ್ಗೆ ಯಾವ ಸಹಾಯನೂ ಬಂದು ಕೇಳಿಲ್ಲ.
ಯಾರು ಯಾರು ಬರ್ತಾರೆ ನಿಮ್ಗೆ ಶಾಸಕರು?
ರೋಡ್ ಎಮ್ ಎಲ್ ಎ J S Patil.
ಯಾರು? J S Patil ಬರ್ತಾರೆ.
ಹೌದು ರೀ, ಬಂದಿಲ್ಲ ರೀ, ಆ ಟೈಮ್ದಾಗ ಬಂದಿಲ್ಲ.
ಹಾಂ, ಬಂದಿದ್ರ ಅವರು ಆ ಟೈಮ್? ಇದುವರೆಗೂ ಏನಾದ್ರು ಸಾಂತ್ವನ?
ಇವತ್ತು ಯಾರು ಬಂದಿಲ್ಲ ರೀ ಅವರು.
ಹಾಂ ಹಾಂ ಹಾಂ.
ಇವತ್ತು ಯಾರು ಬಂದು ನಮ್ಮನ್ನ ಹಿಂಗಾಗೈತೆ ನಿಮ್ಮ ಪುರಸದಿಂದ ಕೇಳ್ಬೇಕಿಲ್ಲ ರೀ ಅವರು, ಕೇಳ್ಬೇಕಿಲ್ಲ, ಬಂದು ಕೇಳಿಲ್ಲ ರೀ.
ಹ್ಞೂ ಹ್ಞೂ
ಅದಕ್ಕೆ ಆ ಹುಡುಗಿ ಹೊಟ್ಟೆಗೆ ಒಂದು ಮೊಮ್ಮಗ ಐತ್ರಿ,
ಹ್ಞೂ
ಮಗಳದ, ಆಕಿಗೆ ಕೊಟ್ಟು ಅನುಕೂಲ ಮಾಡಿಕೊಡ್ರಿ ಅಂತ ಕೇಳ್ತೀವಿ.
ಹ್ಞೂ ಹ್ಞೂ. ಈಗ ಇಲ್ಲಿ ಅಧಿಕಾರಿಗಳನ್ನ ಕೇಳಿದ್ರ ಈಗ ಈಗ ಏನು ನಮ್ಮ ಪರ್ಸ್ ಏನಾಗೈತಿ ಅದ್ರ ಬಗ್ಗೆ ಏನು ಕೇಳಿದ್ರ?
ಈಗ ಮರಣ ಮುದ್ರ ಕೊಡ್ಬೇಕಂದ್ರೆ ಆ ಡಮ್ಮಕ್ಕೆ ಹೋಗು, ಅಲ್ಲಿ ಹೋಗು, ಇಲ್ಲಿ ಹೋಗು ಅಂತಾರೆ.
ಹ್ಞೂ
ಮತ್ತು ನಾವು ಯಾರು ಕೇಳ್ಬೇಕ್ರಿ?
ಹ್ಞೂ ಹ್ಞೂ.
ಅದಕ್ಕೆ ನಮ್ಗೆ ನೀರಿನ ಅಭಾವದಿಂದ ನನ್ನ ಮಗಳು ಸತ್ತ.
ಅಂದ್ರೆ ನಿಮ್ಮ ಊರಾಗ ಕುಡಿಯೋ ನೀರಿನ ಅಭಾವ ಐತೆ.
ನೀರಿನ ಅಭಾವ ಐತ್ರಿ.
ಹ್ಞೂ
ಆ ಸತ್ತ ಮರು ದಿವ್ಸನ ಪೈಪ್ಲೈನ್ ಮಾಡ್ತಾರೆ. ಮತ್ತೆ ಈಗ ಹೊಳ್ಳಿ
ಹ್ಞೂ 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 ಹ್ಞೂ
ಪೈಪ್ಲೈನ್ ಮಾಡಿಸಿ ಮತ್ತೆ ಈಗ ನೀರಿನ ಅನುಕೂಲ ಮಾಡಿಕೊಟ್ರ ಈಗ ಆ ಸತ್ತಿಂದ.
ಹ್ಞೂ.
ಅವಾಗ ಇರಕ್ಕೆಲ್ಲ ಮಾಡ್ಬೇಕಾಯ್ತ್ರಿ, ಅವಾಗ ಯಾಕೆ ಮಾಡಲಿಲ್ಲ ರೀ ಇವರು?
ಈಗ ನಿಮ್ಮ ನಿಮ್ಮ ಅನಿಸಿಕೆ ಈಗ ಏನು ಹೇಳ್ಬೇಕಂತ, ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ದು ಏನು ನೋಡ್ರಿ, ನನ್ನ ಮ ನನ್ನ ಮೊಮ್ಮಗಳಿಗೆ ಪರಿಹಾರ ಏನು ಕೊಡ್ತಾರ ಕೊಡಲಿ ಅವರು.
ಹ್ಞೂ ನಿಮ್ಮ ಹೆಸರು?
ಈಶಪ್ಪ ಪೂಜಾರ್.
ತೀರ್ಕೊಂಡಲ್ಲ ನಿಮ್ಮ ಮಗಳ ಹೆಸರೇನು?
ಗೀತವ್ವ ಹೆಸರು ರೀ ಆಕಿ ಕೊಟ್ಟ ಗಂಡ ಮನೇಲಿ ಸುರುಳ.
ಸಿರುವುದರು.
ಹ್ಞೂ ರೀ.
ಹ್ಞೂ, ನಿಮ್ಮ ಊರಾಗೆ ಇದ್ದರು, ನಿಮ್ಮ ಮನೆಗೆ.
ಹಾಂ, ನಮ್ಮ ಗಂಡ ಸತ್ತನ್ ರೀ.
ಹಾಂ
ಗಂಡ ಸತ್ತಾನ ಅಂತೇಳಿ ಕರ್ಕೊಂಡೋಗಿ ನಮ್ಮ ಮನ್ಯಾಗ ಇಟ್ಕೊಂಡಿದ್ದು ನಾನು.
ಹ್ಞೂ
ಆ ಈ ದುರಂತ ಆಕಿ ಬರ್ತಾನೆ ನಮ್ಗೆ ಏನು ಗೊತ್ತಿದೆ? ಈ ನೀರಿನ ಅಭಾವ ಬಂದಿಂದಕ್ಕೆ ನಮ್ಗೆ ಈ ದುರಂತ ಬಂತು.
ಹ್ಞೂ ಹ್ಞೂ
ನೀರಿನ ಅಭಾವ ಅಂತ ಬರಲಿಲ್ಲ, ಅಲ್ಲಿ ಯಾಕೆ ಹೋಗಿದ್ರೆ ನೀರು ತುಂಬಕ್ಕೆ? ನಾವು ನೀರು ಅನುಕೂಲ ಮಾಡಿಕೊಟ್ಟಿದ್ರೆ ನಾವು ಯಾಕೆ ಅಲ್ಲಿ ಹೋಗಿದ್ವಿ ಕೆರೆಗೆ ನೀರು ತುಂಬಕ?
ಹ್ಞೂ ಹ್ಞೂ.